ಹಾಯ್ ಫ್ರೆಂಡ್ಸ್, ಇವತ್ತಿಂದ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ ಕೊಡ್ತೀವಿ. ಬಿಗ್ ಬಾಸ್ ಹನ್ನೊಂದನೇ ಸೀಸನ್ ಬಗ್ಗೆ ನಮ್ಮ ಚಾನಲ್ನಲ್ಲಿ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಸೊ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸಲ್ಲಿ ಏನೇನಾಗುತ್ತೆ ಅಂದರೆ, ಇದೇ ಇಪ್ಪತ್ತೇಳನೇ ತಾರೀಕು ಡ್ಯಾನ್ಸ್ ಪ್ರಾಕ್ಟೀಸ್ ಆಗುತ್ತೆ. ಇಪ್ಪತ್ತೆಂಟನೇ ತಾರೀಕು ಸುದೀಪ್ ಸರ್ ಬಿಗ್ ಬಾಸ್ ಮನೆಗೆ ಹೋಗಿ ಬಿಗ್ ಬಾಸ್ ಮನೆ ಹೇಗಿದೆ ಅಂತ ತೋರಿಸ್ತಾರೆ. ಇಪ್ಪತ್ತೊಂಬತ್ತನೇ ತಾರೀಕು ಬಿಗ್ ಬಾಸ್ ಟೆಲಿಕಾಸ್ಟ್ ಆಗುತ್ತೆ. ಈ ಸಲದ ಬಿಗ್ ಬಾಸ್ಗೆ ಟೋಟಲ್ ಆಗಿ ಹದಿನೆಂಟು ಜನ ಹೋಗ್ತಾರೆ. ಇವಾಗ ಮನೆಗೆ ಹದಿನಾರು ಜನ ಹೋಗ್ತಾರೆ. ಇದರಲ್ಲಿ ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿನಲ್ಲಿ ಕಳಿಸ್ತಾರೆ. ಫಸ್ಟ್ ಐದು ಜನರನ್ನ ರಾಜಾರಾಣಿ ಶೋನಲ್ಲಿ ರಿವೀಲ್ ಮಾಡ್ತಾರೆ. ಈ ಬಾರಿ ಬಿಗ್ ಬಾಸ್ ಹನ್ನೊಂದರ ಕಾನ್ಸೆಪ್ಟ್ ಏನು ಅಂದರೆ ಸ್ವರ್ಗ ಮತ್ತು ನರಕ. ಈ ಬಾರಿ ಬಿಗ್ ಬಾಸ್ಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡುತ್ತಿರುವ ಭೂಮಿಕಾ ಬಸವರಾಜ್, ಭವ್ಯಗೌಡ, ತ್ರಿವಿಕ್ರಮ್, ಚಂದ್ರಪ್ರಭಾ, ಧರ್ಮ ಕೀರ್ತಿರಾಜ್, ನಟಿ ಐಶ್ವರ್ಯ ಇಷ್ಟು ಜನ ಸದ್ಯಕ್ಕೆ ಬಿಗ್ ಬಾಸ್ಗೆ ಹೋಗ್ತಾ ಇದ್ದಾರೆ ಅಂತ ಸುದ್ದಿ ಇದೆ. ಇನ್ನು ನಿಮಗೆ ಯಾರೆಲ್ಲ ಬಿಗ್ ಬಾಸ್ಗೆ ಹೋಗ್ತಾ ಇದ್ದಾರೆ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ.